ನಮಸ್ಕಾರ, ನಮ್ಮ Sanju talks with you YouTube ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ.
ಎಲ್ಲರಿಗೂ ನಮಸ್ಕಾರ. ನೋಡಿ, ಯಾವುದೇ ಒಂದು ದೊಡ್ಡ ಕಟ್ಟಡ ಕಟ್ಟಬೇಕು ಅಂದ್ರೆ ಅದಕ್ಕೊಂದು ಬ್ಲೂ ಪ್ರಿಂಟ್ ಬೇಕೇ ಬೇಕು ಅಲ್ವಾ? ಹಾಗೇನೆ ನಮ್ಮ ಆಧುನಿಕ ಭಾರತ ಅನ್ನೋ ಈ ಮಹಾನ್ ದೇಶದ ಬ್ಲೂ ಪ್ರಿಂಟ್ ಯಾವುದು ಅಂದ್ರೆ ಅದು ನಮ್ಮ ಸಂವಿಧಾನ. ಸೊ ಬನ್ನಿ, ಅದರ ವಿನ್ಯಾಸದ ಬಗ್ಗೆ ಇವತ್ತು ಸ್ವಲ್ಪ ಡೀಟೇಲ್ ಆಗಿ ನೋಡೋಣ. ಈ ಒಂದು ದೊಡ್ಡ ಪ್ರಶ್ನೆಯಿಂದ ಶುರು ಮಾಡೋಣ. ಅದೆಷ್ಟೋ ಭಾಷೆಗಳು, ಅದೆಷ್ಟೋ ಧರ್ಮಗಳು, ಬೇರೆ ಬೇರೆ ಸಂಸ್ಕೃತಿಗಳು, ಇಷ್ಟೆಲ್ಲ ವೈವಿಧ್ಯತೆ ಇರೋ ಒಂದು ದೇಶವನ್ನ ಒಂದಾಗಿ ಹಿಡಿದಿಟ್ಟು ಅದನ್ನ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರವನ್ನಾಗಿ ಮಾಡೋದು ಅಂದ್ರೆ ಹೇಗೆ? ನಿಜವಾಗ್ಲೂ ನಮ್ಮ ನಾಯಕರ ಮುಂದಿದ್ದ ಅತಿ ದೊಡ್ಡ ಚಾಲೆಂಜ್ ಇದೇ ಆಗಿತ್ತು. ಇದಕ್ಕೆ ಉತ್ತರ ಏನು ಗೊತ್ತಾ? ಒಂದು ಮಾಸ್ಟರ್ ಪ್ಲಾನ್. ಒಂದು ಹೊಚ್ಚ ಹೊಸ ದೇಶವನ್ನ ಕಟ್ಟೋಕೆ ರೆಡಿ ಮಾಡಿದ ಒಂದು ಅದ್ಭುತವಾದ ನೀಲನಕ್ಷೆ. ಅದೇ ನಮ್ಮ ಭಾರತದ ಸಂವಿಧಾನ. ಹಾಗಿದ್ರೆ ಈ ಅದ್ಭುತವಾದ ಬ್ಲೂ ಪ್ರಿಂಟ್ ಒಳಗೆ ಆಖಿರ್ ಇದೆಂಥದ್ದು? ಅದರ ವಿನ್ಯಾಸದ ಪ್ರಮುಖ ಫೀಚರ್ಸ್ ಒಂದೊಂದಾಗಿ ನೋಡೋಣ ಬನ್ನಿ. ನಮ್ಮ ಸಂವಿಧಾನದಲ್ಲಿ ಹತ್ತಕ್ಕೂ ಹೆಚ್ಚು ಪ್ರಮುಖ ವೈಶಿಷ್ಟ್ಯಗಳಿವೆ. ಇದೇ ಅದನ್ನ ಪ್ರಪಂಚದಲ್ಲಿ ತುಂಬಾನೇ ಸ್ಪೆಷಲ್ ಮಾಡೋದು. ಅವುಗಳಲ್ಲಿ ಕೆಲವು, ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿರೋ ಕೆಲವನ್ನ ಈಗ ನೋಡೋಣ. ಮೊದಲನೇದಾಗಿ, ಇದು ಇಡೀ ಪ್ರಪಂಚದಲ್ಲೇ ಅತಿದೊಡ್ಡ ಲಿಖಿತ ಸಂವಿಧಾನ. ಸುಮ್ನೆ ಯೋಚನೆ ಮಾಡಿ, ಶುರುವಾದಾಗ ಇದರಲ್ಲಿ ಮುನ್ನೂರ ತೊಂಬತ್ತೈದು ಆರ್ಟಿಕಲ್ಸ್ ಇದ್ವು. ಅಷ್ಟೊಂದು ದೊಡ್ಡ ಯಾಕೆ ಅಂತ ಯೋಚನೆ ಬರ್ಬೋದು. ಯಾಕೆಂದ್ರೆ ಭಾರತದ ವೈವಿಧ್ಯತೆ ಇದೆಯಲ್ಲ, ಅದನ್ನ ಹಾಗೂ ಕೇಂದ್ರ ಮತ್ತು ರಾಜ್ಯಗಳ ಅಧಿಕಾರವನ್ನ ತುಂಬಾನೇ ಕ್ಲಿಯರ್ ಆಗಿ ಇದರಲ್ಲಿ ಬರೆದಿಡ್ಬೇಕಿತ್ತು. ಇದು ಭಾರತವನ್ನ ಒಂದು ಡೆಮಾಕ್ರೆಟಿಕ್ ರಿಪಬ್ಲಿಕ್, ಅಂದ್ರೆ ಪ್ರಜಾಪ್ರಭುತ್ವ ಗಣರಾಜ್ಯ ಅಂತ ಸ್ಥಾಪನೆ ಮಾಡ್ತು. ಅಷ್ಟೇ ಅಲ್ಲ, ದೇಶದ ಏಕತೆ, ಸ್ವತಂತ್ರ ನ್ಯಾಯಾಂಗ ಮತ್ತೆ ನಮ್ಮೆಲ್ಲರ ಕರ್ತವ್ಯಗಳಿಗೆ ಒಂದು ಸ್ಟ್ರಾಂಗ್ ಫೌಂಡೇಶನ್ ಹಾಕ್ತು. ಸರಿ, ಈ ಎಲ್ಲ ಫೀಚರ್ಸ್ ಮಧ್ಯೆ ಮೂರು ತುಂಬಾನೇ ಮುಖ್ಯವಾದ ಪಿಲ್ಲರ್ಸ್ ಇವೆ. ಈ ಇಡೀ ಡಿಸೈನ್ನ ಆತ್ಮ ಅಂತಾನೆ ಹೇಳಬಹುದು. ಆ ಮೂರು ತತ್ವಗಳನ್ನ ಈಗ ನಾವು ಸ್ವಲ್ಪ ಆಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಮೊದಲನೇದು ಸೆಕ್ಯುಲರಿಸಂ, ಅಂದ್ರೆ ಧರ್ಮನಿರಪೇಕ್ಷತೆ. ಇದರ ಅರ್ಥ ಸಿಂಪಲ್. ನಮ್ಮ ಸರ್ಕಾರಕ್ಕೆ ಅಂತ ಯಾವುದೇ ಒಂದು ಅಧಿಕೃತ ಧರ್ಮ ಇಲ್ಲ. ಅದು ಎಲ್ಲಾ ಧರ್ಮಗಳನ್ನು ಒಂದೇ ರೀತಿ ನೋಡುತ್ತೆ. ಪ್ರತಿಯೊಬ್ಬರಿಗೂ ತಮ್ಮ ತಮ್ಮ ಧರ್ಮವನ್ನ ಫಾಲೋ ಮಾಡಕ್ಕೆ ಸಂಪೂರ್ಣ ಸ್ವಾತಂತ್ರ್ಯ ಕೊಡುತ್ತೆ. ನಮ್ಮ ತರದ ಡೈವರ್ಸ್ ದೇಶಕ್ಕೆ ಇದು ತುಂಬಾನೇ ಮುಖ್ಯವಾದ ಒಂದು ಅಂಶ ಅಲ್ವಾ? ಎರಡನೇದು ಫೆಡರಲ್ ಸಿಸ್ಟಮ್, ಅಂದ್ರೆ ಸಂಘರಾಜ್ಯ ವ್ಯವಸ್ಥೆ. ನೋಡಿ, ಭಾರತದಷ್ಟು ದೊಡ್ಡ ದೇಶವನ್ನ ಒಂದೇ ಜಾಗದಿಂದ ಕಂಟ್ರೋಲ್ ಮಾಡೋದು ಕಷ್ಟ. ಅದಕ್ಕೆ ಆಡಳಿತದ ಅಧಿಕಾರವನ್ನ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ಹಂಚಲಾಗಿದೆ. ಇದರಿಂದ ಏನಾಗುತ್ತೆ ಅಂದ್ರೆ ಅಡ್ಮಿನಿಸ್ಟ್ರೇಷನ್ ಈಸಿ ಆಗುತ್ತೆ. ಅಷ್ಟೇ ಅಲ್ಲ, ಲೋಕಲ್ ಲೆವೆಲ್ನಲ್ಲಿರೋ ಸಮಸ್ಯೆಗಳಿಗೆ ಬೇಗ ಸ್ಪಂದಿಸೋಕೆ ಹೆಲ್ಪ್ ಆಗುತ್ತೆ. ಮತ್ತೆ ಮೂರನೇ, ಬಹುಶಃ ಎಲ್ಲಕ್ಕಿಂತ ಮುಖ್ಯವಾದ ಪಿಲ್ಲರ್ ಮೂಲಭೂತ ಹಕ್ಕುಗಳು, ಫಂಡಮೆಂಟಲ್ ರೈಟ್ಸ್. ನಮ್ಮ ಸಂವಿಧಾನ ಪ್ರತಿಯೊಬ್ಬ ಭಾರತೀಯ ಪ್ರಜೆಗೂ ಆರು ಮೂಲಭೂತ ಹಕ್ಕುಗಳ ಗ್ಯಾರಂಟಿ ಕೊಡುತ್ತೆ. ಇವು ನಮ್ಮ ಸಂವಿಧಾನದ ಆತ್ಮಸಾಕ್ಷಿ ಇದ್ದಾಗೆ. ಪ್ರತಿಯೊಬ್ಬ ವ್ಯಕ್ತಿಯ ಘನತೆ ಮತ್ತು ಸ್ವಾತಂತ್ರ್ಯವನ್ನ ಕಾಪಾಡೋ ರಕ್ಷಾ ಕವಚಗಳು ಇವು.
ಹಾಗಿದ್ರೆ ಇಂಥ ಒಂದು ಅದ್ಭುತವಾದ ಬ್ಲೂಪ್ರಿಂಟ್ ರೆಡಿ ಮಾಡಿದ್ದು ಯಾರು? ಬನ್ನಿ, ಈ ಮಹಾನ್ ಸಂವಿಧಾನದ ಹಿಂದಿದ್ದ ಶಿಲ್ಪಿಗಳು ಅಂದ್ರ ಆರ್ಕಿಟೆಕ್ಟ್ಸ್ ಯಾರು ಅಂತ ತಿಳ್ಕೊಳ್ಳೋಣ. ಈ ದೊಡ್ಡ ಕೆಲಸದ ಹಿಂದೆ ಒಬ್ಬರಲ್ಲ, ಹಲವಾರು ಮಹನೀಯರ ಶ್ರಮ ಇದೆ. ಡ್ರಾಫ್ಟಿಂಗ್ ಕಮಿಟಿಯ ಚೇರ್ಮನ್ ಆಗಿದ್ದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರನ್ನ ಸಂವಿಧಾನದ ಶಿಲ್ಪಿ ಅಂತನೇ ಕರೀತೀವಿ. ಅವರ ಜತೆ ಸಂವಿಧಾನ ಸಭೆಯ ಅಧ್ಯಕ್ಷರಾಗಿದ್ದ ಡಾಕ್ಟರ್ ರಾಜೇಂದ್ರ ಪ್ರಸಾದ್, ಜವಾಹರ್ಲಾಲ್ ನೆಹರು, ಸರ್ದಾರ್ ಪಟೇಲ್ ಮತ್ತೆ ಬಿಎನ್ ರಾವ್ ಅವರಂತಹ ಅದೆಷ್ಟೋ ನಾಯಕರ ದೂರದೃಷ್ಟಿ ಇದರ ಹಿಂದಿದೆ. ಸೊ ಇದು ಒಬ್ಬರ ಕೆಲಸ ಅಲ್ಲ, ಬದಲಿಗೆ ಒಂದು ತಂಡದ ಸಾಮೂಹಿಕ ಪ್ರಯತ್ನದ ಫಲ. ಸರಿ, ಎಪ್ಪತ್ತು ವರ್ಷಗಳಿಗಿಂತ ಹೆಚ್ಚು ಕಾಲ ಆಗಿದೆ. ಇವತ್ತಿಗೂ ನಮ್ಮ ಸಂವಿಧಾನದ ಮಹತ್ವ ಏನು ಮತ್ತೆ ಇದನ್ನ ನಾವು ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ? ಬನ್ನಿ, ನಮ್ಮ ಈ ಚರ್ಚೆಯ ಕೊನೆಯ ಭಾಗಕ್ಕೆ ಹೋಗೋಣ. ಈ ಪಾಯಿಂಟ್ ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ನಮ್ಮ ಸಂವಿಧಾನ ಅನ್ನೋದು ಬರೀ ಕಾನೂನುಗಳಿರೋ ಒಂದು ಪುಸ್ತಕ ಅಲ್ಲ. ಅದು ಬರೀ ಒಂದು ಸರ್ಕಾರವನ್ನ ಸ್ಥಾಪನೆ ಮಾಡ್ಲಿಲ್ಲ. ಬದಲಿಗೆ ಅದು ಆಧುನಿಕ ಭಾರತದ ಅಸ್ತಿತ್ವಕ್ಕೆ, ನಮ್ಮ ಮೌಲ್ಯಗಳಿಗೆ, ನಮ್ಮ ಐಡೆಂಟಿಟಿಗೆ ಅಡಿಪಾಯವನ್ನೇ ಹಾಕ್ತು. ನಮ್ಮ ಸಂವಿಧಾನದ ಮಹತ್ವ ಹಲವು ರೀತಿ ಇದೆ. ಮೊದಲಿಗೆ ದೇಶವನ್ನ ಹೇಗೆ ನಡೆಸಬೇಕು ಅನ್ನೋದಕ್ಕೆ ಒಂದು ಕ್ಲಿಯರ್ ಆದ ಕಾನೂನಿನ ಚೌಕಟ್ಟು ಕೊಟ್ಟು, ಅದರ ಆಧಾರದ ಮೇಲೆ ಪ್ರತಿಯೊಬ್ಬ ಪ್ರಜೆಗೂ ಹಕ್ಕುಗಳು ಮತ್ತು ಕರ್ತವ್ಯಗಳನ್ನ ಕೊಟ್ಟು, ಇದೆಲ್ಲ ಸೇರಿ ದೇಶದಲ್ಲಿ ಏಕತೆ, ಸೌಹಾರ್ದತೆ ಮತ್ತು ಪ್ರಜಾಪ್ರಭುತ್ವದ ಅಡಿಪಾಯವನ್ನ ಗಟ್ಟಿ ಮಾಡ್ತು. ಹಾಗೆ ಇವತ್ತಿನ ಆಧುನಿಕ ಭಾರತದ ಸ್ವರೂಪವನ್ನೇ ರೂಪಿಸಿತು. ಈ ಒಂದು ಐತಿಹಾಸಿಕ ಡಾಕ್ಯುಮೆಂಟ್ನ ಪಯಣದಲ್ಲಿ ಎರಡು ದಿನಾಂಕಗಳು ತುಂಬಾನೇ ಮುಖ್ಯ. ಒಂದು ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು, ಅಂದು ನಮ್ಮ ಸಂವಿಧಾನ ಸಭೆ ಈ ಬ್ಲೂಪ್ರಿಂಟ್ಗೆ ಒಪ್ಪಿಗೆ ಕೊಡ್ತು. ಇನ್ನೊಂದು ಜಾನ್ವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತು, ಅಂದು ಇದು ಅಧಿಕೃತವಾಗಿ ನಮ್ಮ ದೇಶದ ಕಾನೂನಾಗಿ ಜಾರಿಗೆ ಬಂತು. ಈ ಎರಡು ದಿನಗಳ ಮಹತ್ವ ಬೇರೆ ಬೇರೆ ಇದೆ. ನವೆಂಬರ್ ಇಪ್ಪತ್ತಾರಿದೆಯಲ್ಲ, ಅದನ್ನ ನಾವು ಸಂವಿಧಾನ ದಿನ ಅಂತ ಆಚರಿಸ್ತೀವಿ. ಯಾಕಂದ್ರೆ ಆ ದಿನ ನಮ್ಮ ಸಂವಿಧಾನವನ್ನ ಅಂಗೀಕರಿಸಲಾಯಿತು, ಅಂದ್ರೆ ಅಡಾಪ್ಟ್ ಮಾಡ್ಕೊಳ್ಳಲಾಯಿತು. ಅದೇ ಜನವರಿ ಇಪ್ಪತ್ತಾರಿದೆಯಲ್ಲ, ಅದನ್ನ ನಾವು ಗಣರಾಜ್ಯೋತ್ಸವ ಅಂತ ಸೆಲೆಬ್ರೇಟ್ ಮಾಡ್ತೀವಿ. ಯಾಕಂದ್ರೆ ಆ ದಿನದಿಂದ ನಮ್ಮ ದೇಶ ಒಂದು ಸಂಪೂರ್ಣ ಗಣರಾಜ್ಯವಾಗಿ ಸಂವಿಧಾನದ ಆಡಳಿತವನ್ನ ಶುರು ಮಾಡ್ತು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಈ ಮಾತು ಎಷ್ಟು ಅರ್ಥಪೂರ್ಣ ನೋಡಿ. ಸಂವಿಧಾನವು ಕೇವಲ ವಕೀಲರ ದಾಖಲೆಯಲ್ಲ, ಅದು ಜೀವನದ ಒಂದು ವಾಹನ ಮತ್ತು ಅದರ ಆತ್ಮವು ಯಾವಾಗಲೂ ಯುಗದ ಆತ್ಮವಾಗಿರುತ್ತದೆ. ಇದರ ಅರ್ಥ ಏನು ಗೊತ್ತಾ? ಸಂವಿಧಾನ ಅನ್ನೋದು ಒಂದೇ ಕಡೆ ನಿಂತ ನೀರಲ್ಲ. ಅದು ಕಾಲಕ್ಕೆ ತಕ್ಕ ಹಾಗೆ ಬದಲಾಗುತ್ತಾ, ದೇಶದ ಜನರ ಆಸೆ ಆಕಾಂಕ್ಷೆಗಳಿಗೆ ಸ್ಪಂದಿಸ್ತಾ ಯಾವಾಗಲೂ ಜೀವಂತವಾಗಿರುವ ಒಂದು ಶಕ್ತಿ. ಹಾಗಾದ್ರೆ ಈ ಇಡೀ ಚರ್ಚೆಯ ಕೊನೆಯಲ್ಲಿ ನಮಗೊಂದು ಪ್ರಶ್ನೆ ಮೂಡಬೇಕು. ಈ ಅದ್ಭುತವಾದ ನೀಲನಕ್ಷೆಯಲ್ಲಿರೋ ಮೌಲ್ಯಗಳನ್ನ, ಆದರ್ಶಗಳನ್ನ ಕಾಪಾಡೋದು ಬರೀ ಸರ್ಕಾರದ ಜವಾಬ್ದಾರಿನಾ, ಅಥವಾ ನಮ್ಮ ದೇಶದ ಪ್ರಜೆಗಳಾಗಿ ಅದನ್ನ ಎತ್ತಿ ಹಿಡಿಯೋದ್ರಲ್ಲಿ ನಮ್ಮ ಪಾತ್ರ ಏನಿದೆ?
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್
ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.